ನಮಸ್ಕಾರ ಹಿರಿಯರ, ನಾ ಇವತ್ತು ಎಲ್ಲಿದ್ದಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಬೀಳಗಿ ತಾಲೂಕಿನ ಯಡಹಳ್ಳಿ ಗ್ರಾಮದೊಳಗೆ ಇದ್ದೀವಿ ರೀ. ಇವತ್ತು ನಿಮ್ಗೊಂದು ಫುಡ್ ವ್ಲಾಗಿಂಗನ್ನು ತೋರಿಸೋದೈತ್ರಿ. ಇದು ಲೊಕೇಶನ್ ಕರೆಕ್ಟಾಗಿ ಹೇಳ್ಬೇಕಪ್ಪ ಅಂದ್ರೆ ಯಡಹಳ್ಳಿ ಕ್ರಾಸಿನ ತಕ್ಕ ಒಂದು ಇಂಡಿಯನ್ ಪೆಟ್ರೋಲ್ ಪಂಪ್ ಐತ್ರಿ. ಅದ್ರ ಅಪೋಸಿಟ್ನ ಈ ಅಂಗಡಿ ಐತಿ. ಇಲ್ಲಿ egg rice, boiled egg, omelette, bajji ಎಲ್ಲ ಥರ ಸ್ಟ್ರೀಟ್ ಫುಡ್ಡನ್ನು ಕೊಡ್ತಿರ್ತಾರೆ ರೀ. ಅದಕ್ಕೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಇಲ್ಲ ಅನ್ನುವಂಥದ್ದು ನಾವು ನೀವು ಇವಾಗ ನೋಡೋಣ ಬರ್ರಿ. ಸಿಂಗಲ್ ಅಲ್ರಿ, ಸಿಂಗಲ್ ಮೂವತ್ತನ್ರಿ, ಇಪ್ಪತ್ತೈದು ಮೂವತ್ತು.
ಹಾಂ, ಮೂವತ್ತಣ್ಣ.
ಹಾಂ,
ಏನು
ಅಣ್ಣ ವಿಮಲ್ ಕೊಡು ಒಂದು ಐದು ನಿಮಿಷ. ವಿಮಲ್ ಕೊಡ್ತೀರ?
ಇಲ್ಲ,
ಮತ್ತು ಇದೇನು ಇದನ್ನ ಮಾಡೋರ ಗೋಬಿ ಏನು ಬಜ್ಜಿ?
ಬಜ್ಜಿ ಅಣ್ಣ.
ಈಗೀಗ ಹಾಕಿರಿ, ಭಾಳ ದಿನ ಆಗಿಲ್ಲಿನ.
ಈಗಣ್ಣ?
ಹ್ಞೂ, ಒಂದು ತಿಂಗಳು ಎರಡು ತಿಂಗಳು ಆತನ್ರಿ.
ಹಾಂ, ಈಗ ಎಂಟು ದಿನ ಆತಣ್ಣ.
ಹ್ಞೂ, ಸನಿಯದಾಗ ಅಂಗಡಿ ಯಾವ ಇದ್ದಿದ್ದಿಲ್ಲ ಇಲ್ಲಿ.
ಅದಾವ್ರಿ.
ಹ್ಞೂ, ಆ ಸೈಡ್ ಕ್ರಾಸಿಗೆ ಅದಾವ ರೂಟು, ದರ್ಗಾ ಕಡೆ, ದರ್ಗಾ ಮುಂದೆ ಐತಿ, ಆ ಕಡೆ ಅದಾವ.
ಹಾಂ, ಖಾರ ಮೇಡಮ್ ಹಾಕ್ಲೇನ?
ಏ ಹಾಕ್ರಿ, ಜಾಸ್ತಿ ಹಾಕ್ರಿ ನೋಡ್ರಿ, ಖಾರ ರುಚಿ ಜಾಸ್ತಿ ಹಾಕ್ರಿ ನೋಡ್ರಿ. ಅವು ತಳಗ ಸಾವಾನ ಇಟ್ಟಲ್ಲ, ಅಲ್ಲಿ ಚಾಲೂ ಮಾಡ್ಯಾನ ಬಾಡಿಗೆ ತೊಗೊಂಡಾನ ಅಂಗಡಿ.
ಹಾಂ ಹಾಂ.
ಹ್ಞೂ
ಇಲ್ಲಿ ಹುಂಚೆ ಗಿಡಕ್ಕೆ ಹೊಲ ಇಲ್ಲ ನಿಮ್ದು?
ಹ್ಞೂ ಕರೆಕ್ಟ್. ಮೊದಲು ಬೇರೆ ಕಡೆ ಇತ್ತೇನ್ರಿ ಅಂಗಡಿ?
ಇಲ್ಲ ಅಣ್ಣ, ಇದು ಫಸ್ಟ್.
ಫಸ್ಟ್ ಇದು ಮೊದಲೇ ಹೊಲ ಮನೆ ತೆಗೆದ್ರಿ,
ಗೌಂಡಿ ಕೆಲಸ.
ಗೌಂಡಿ ಕೆಲಸ ಮಾಡ್ತೀರ ಅಂದಂಗತ್ರಿ.
ಹಾಂ, ಗೌಂಡಿ ತೆಗೆದು ಇಲ್ದಕ್ಕಾಗಿ ಇದು ಮಾಡತ್ ನಾವು.
ಹ್ಞೂ ಹಾಂ ಹಾಂ, ಈಗ ಜಾಸ್ತಿ ಮಂದಿ ಆಗ್ಯಾರ ಗೌಂಡಿಗಳು ಐತಲ್ಲ.
ಹಾಂ,
ಟ್ರೈನಿಂಗ್ ಎಲ್ಲಿ ತೊಗೊಂಡ್ರಿ ಇದ್ರದ್ದು
ಇದು ಮನ್ಯಾಗ ಮಾಡ್ಕೊಂಡು ತಿಂತಿದ್ದೆ ನಾವು.
ಮೊದಲು ರೀ?
ಹಾಂ, ಅದ ರೂಢನ.
ಹಾಂ, ಫಸ್ಟ್ ಮನ್ಯಾಗ ಮಾಡ್ತೀರ ಅಂದಂಗತ್ರಿ.
ಹಾಂ,
ಹ್ಞೂ ಹ್ಞೂ ಅದ್ರ ಹ್ಞೂ ಹ್ಞೂ ಅಲ್ಲಿ ಬಾ ಭಾಳ ದಿನ ಆತೇನ್ರಿ ಮನ್ಯಾಗ ಮಾಡಾಕತ್ತಿ?
ಮನ್ಯಾಗ ಮಾಡ್ಕೊಂಡು ತಿಂತಿದ್ದೆ ನಾವು ಮೊದಲು. ಇಲ್ಲ, ಸುಮ್ಮ ಯಾವಾಗ ತಿನ್ನೋ ಮುಂದೆ ಮಾಡ್ಕೊಳ.
ಹ್ಞೂ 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 ಒಟ್ಟು ಅದ್ರ ರೋಡಾದ ಮ್ಯಾಗ ಚಾಲೂ ಮಾಡ್ರಿ ಒಟ್ಟು.
ಹಾಂ,
ವ್ಯಾಪಾರ ಹೆಂಗೆ ಇದೈತೆ ಪಕ್ಕ ಐತೆ ಏನು?
ಏನಿಲ್ಲ ರೀ, ಸುಮ್ಮ ಸಣ್ಣಂಗೆ ರೀ, ಎರಡು ನೂರ ಅಂತ ಆಕತ್ರಿ.
ಹ್ಞೂ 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 ಇಲ್ಲ.
ಒಂದು ಮೂರು ನೂರು ಆಕತ್ರಿ.
ಹಾಂ ಹಾಂ ಒಟ್ಟು ಸಣ್ಣಗೆ ಹೋದ ಒಂದಿಟ್ಟು ರೂಢ ಆಗೋ ಮಟ ಜನಕ್ಕೂ ಗುರುತಾಗ್ಬೇಕಲ್ರಿ ಅನ್ಕಮಟ.
ಹಾಂ
ಗಾಡಿ ಹೊಸದ ಮಾಡಿಸಿರಿ ಇದನ್ನ?
ಹಾಂ
ಹ್ಞೂ ಎಲ್ಲಿ ಮಾಡಿಸಿರಿ ಇದು?
ಇದು ಬಾಲ್ಕೋಟನ.
ಬಾಲ್ಕೋಟ್ರಿ.
ಹಾಂ,
ಸೈಜ್ ರೀ?
ಐದು ಗೊತ್ತಿಲ್ಲ, ನಾ ಸುಮ್ಮ ಮಾಡಿ ಮಾಡಿ ಇಡಾತಾರನ ಅಲ್ಲಿ.
ಸೈಜ್ ಅಂದ್ರೆ ನೀವು ಹೇಳಿ ಮಾಡಿಸಿಲ್ರಿ, ಒಟ್ಟು ಮಾಡಿದ್ದು ತಂದ್ರಿ.
ಇಲ್ಲ. ಹಾಂ,
ಬಾಲ್ಕೋಟೆಯಲ್ಲಿ ನವನಗರ?
ಸರ್ಕಾರ ದವಾಖಾನೆ ಅಲ್ಲಿ ಮಾಡ್ತಾರೆ
ಹ್ಞೂ ರೀ. ಅಲ್ಲಿ ವೆಲ್ಡಿಂಗ್ ಶಾಪ್ ಐತೇನು ರೀ?
ಅಲ್ಲಿ. ಹಾಂ, ಅವ್ರದ್ದು ಅಂಗಡಿನ ಐತನ ಅದು.
ಹ್ಞೂ ಹ್ಞೂ ಎಷ್ಟು ತೊಗೊಂಡ್ರಿ ಗಾಡಿಗೆ?
ಇದು ನಲ್ವತ್ತು ಸಾವಿರ ತೊಗೊಂಡಾನ ಅಲ್ಲಿ.
ನಲ್ವತ್ತು ಕೂತತ್ರಿ.
ಹಾಂ,
ಎಲ್ಲ ಥರ ಕೆಬ್ಬಣ ಐತೆ, ಎಲ್ಲ ಮೆಟೀರಿಯಲ್ ತುಟ್ಟ ಐತಲ್ರಿ. ಟ್ಯಾಕ್ಟರ್ದ ತಂದ್ರಿ ಏನು ಟಮ್ ಟಮ್ ಇದ್ದಿದ್ರಿ?
ಟಮ್
ಹ್ಞೂ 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 ಯೂಟ್ಯೂಬ್ ಐತೆ, ಯೂಟ್ಯೂಬ್ದಾಗ ಬರ್ತೀನಿ ನೋಡಿ ನಾಳೆ.
ಯೂಟ್ಯೂಬನ.
ಹಾಂ, ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ ನೋಡ್ತಿರ್ತಿರಲ್ಲ, ಅದ್ರ ಯೂಟ್ಯೂಬ್ದಾಗ ಬರ್ತಾವೆ.
ಹಾಂ
ಗಲಗಾಲಿಯಾಗ ಆಲ್ಮೋಸ್ಟ್ ಎಷ್ಟು ಅಂಗಡಿದಾಗ ಹುಟ್ಟು ನಾವು ವಿಡಿಯೋ ಮಾಡಿ ಹಾಕಿವ್ರಿ ನಾವು.
ಹಾಂ,
ಮತ್ತು ಇದೇನು ಟ್ರೈನಿಂಗ್ ಇಲ್ಲಾರ್ದನ ಇಟ್ಟು ಕಲ್ಕೊಂಡು ಇದು ಮಾಡ್ತೀರ ಅಂದ್ರೆ ಪಾಡ್ರಿ ಮತ್ತೆ.
ಅಂದ್ರೆ ಮನ್ಯಾಗ ಮಾಡ್ಕೊಂಡು ತಿಂದದ್ದು ರೋಡನ ಇದು.
ಹಾಂ ಹಾಂ
ಅಂದ್ರೆ ಹೊರಗೆ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರಲ್ಲ, ನಾ ತಿನ್ನಂಗಿಲ್ಲ ನಾ ಅದನ್ನ.
ಹಾಂ ಹಾಂ ಕರೆಕ್ಟ್. ಬಟ್ ಟೆಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ ಅಂದಂಗತ್ರ ನೀವು, ಬೆಸ್ಟ್ ಅಲ್ರಿ ಅದ.
ಇಲ್ಲ, ಕಲರ್ ಹಾಕಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ.
ಹ್ಞೂ ಹ್ಞೂ ಒಟ್ಟು ಕಲರ್ ಟೆಸ್ಟಿಂಗ್ ಪೌಡ್ರ್ ಏನೂ ಇಲ್ರಿ, ಬೆಸ್ಟ್ ಅಲ್ರಿ.
ಇಲ್ಲ,
ಈಗ ಎಲ್ಲ ಬ್ಯಾನ್ ಮಾಡೈತಿ ಸರ್ಕಾರ ಅದನ್ನ. ಕೆಮಿಕಲ್ ನಾನು ಸೈಡ್ ಎಫೆಕ್ಟ್ ಆಕಾವ ಅಂತೇಳಿ ಎಲ್ಲ ಬ್ಯಾನ್ ಮಾಡಿಬಿಟ್ರಿ ಈಗ. ಪಾಡ್ರ್ ಮತ್ತೆ ಏನು ನ್ಯಾಚುರಲ್ ಆಗಿ ಮಾಡ್ದಂದ್ರೆ.
ಯಾಕಂದ್ರೆ ಬ್ಯಾನ್ ಅದು ಹಾಕಿ ಉಪಯೋಗ ಇಲ್ಲ ನಾವು.
ಹಾಂ ಕರೆಕ್ಟ್ ಅಲ್ರಿ ಅದೆಲ್ಲ. ಇದ್ರದ್ದೆಲ್ಲ ಮೆಟೀರಿಯಲ್ಸ್ ಎಲ್ಲ ಎಲ್ಲಿ ತರ್ತೀರಿ ಮೊದಲ?
ಇದೇ ಗಲಗಲಿನ.
ನೀವು ಗಲಾಲಿ ಸಿಗ್ತದೆ.
ಹಾಂ,
ಹ್ಞೂ ಹ್ಞೂ ಇಲ್ಲ.
ಒಮ್ಮೆ ಸ್ಟಾಕ್ ಉಕ್ಕೊಂಬಿಡ್ತೀರಿ ಇದು?
ಇಲ್ಲ, ನಾ ಆಟಾಟ ತರ್ತೀವಿ. ಈಗ ಹೊಸ್ದಾಗಿ ಗೊತ್ತಾಗೋದಿಲ್ಲ ಇದು.
ಇಲ್ಲ ಇರ್ಲಿ, ಹೋದಂಗೆ ಹೋದಂಗೆ ಇದನ್ನ ಮಾಡ್ಕೊಳ್ದ್ರಿ.
ಹಾಂ.
ಒಮ್ಮೆ ನಾನು ಆಗಂಗಿಲ್ಲ. ಒಂದು ಸ್ವಲ್ಪ ಗಿರಾಕಿಗಳು ಕೂತು ಅಂದ್ರೆ ಇದು ಮಾಡಕ್ಕೆ ಅನುಕೂಲ ಆಗತ್ತೆ ಇದೆಲ್ಲ.
ಹಾಂ.
ಹ್ಞೂ ಮತ್ತೆ ಮೂವತ್ತು ರೂಪಾಯಿ ಅಲ್ರಿ ಇದು? ಮೂವತ್ತು ಮೂವತ್ತು ರೂಪಾಯಿ ನೋಡ್ರಿ ಸ್ಪೆಷಲ್ ರೈಸ. ಇಲ್ಲ, ಒಟ್ಟು ಸಪ್ರೇಟ್ ಮಾಡಿ ಕೊಡ್ತೀರಲ್ರಿ ಒಂದೊಂದು ಒಂದೊಂದು?
ಒಂದೊಂದು.
ಒಟ್ಟು ಸ್ಟಾಕ್ ಮಾಡಿಡಲ್ರಿ?
ಇಲ್ಲ, ಬೇಡದಕ್ಕ ಮಾಡ್ಕೊಡೋದು.
ಇಲ್ಲ ರೀ, ಒಟ್ಟು ಗರಂ ಗರಂ ಇದಾಗತ್ತಲ್ರಿ, ಕೇಳಿದಾಗ ಫ್ರೆಶ್ ಇರ್ತೈತೆ.
ಹಾಂ.
ಒಮ್ಮೆ ಸ್ಟಾಕ್ ನಾನು ಆರಿ ಬಿಟ್ಟಿರ್ತೈತೆ ರೀ.
ಸರಿ ಅಣ್ಣ.
ಮತ್ತು ಕಾಶ್ ಕ್ಯಾಶ್ ಕೊಡೋದಾಕತ್ತ ಅದು ಎಲ್ಲ ಥರದ್ದು ಸುಟ್ಟು ಹೋಗಿಬಿಡ್ತೈತೆ ರೀ.
ಸರಿ ಅಣ್ಣ. ಹಾಂ, ಎಷ್ಟು ಬೇಡ್ತಾರೆ ಅಷ್ಟು ಮಾಡ್ಕೊಡು.
ಇಲ್ಲ, ಬೆಸ್ಟ್ ಅಲ್ರಿ ಇದೆಲ್ಲ. ಡೈಲಿ ಎಷ್ಟು ಹಾರ್ತೈತೆ ರೀ?
ಈಗ ಹೊಸ್ದಾಗೈತಲ್ಲ ಈಗ.
ಹ್ಞೂ,
ನಾಲ್ಕೈದು ಪ್ಲೇಟ್ ಆತ.
ನಾಲ್ಕಲ್ಲ ಜಾಸ್ತಿ ಅಲ್ರಿ.
ನಾಲ್ಕು ಐದು.
ಇದು ಬಜ್ಜಿ ಐತಿ?
ಬಜ್ಜಿ ಅಟ್ಟ ಅವು ನೂರು ರೂಪಾಯಿ ಒಳಗೆ ಒಳಗೆ.
ಇಲ್ಲ ರೀ, ಇಲ್ಲ. ಒಟ್ಟೇನು ಎಗ್ ಎಗ್ ರೈಸ, ಬಜ್ಜಿ, ಚಾ.
ಹಾಂ.
ಇಲ್ಲ. ಮತ್ತು ಈಗ ಯಾವಾರ ಬರೋರಿದ್ರಪ್ಪ ಅಂದ್ರೆ ಕಸ್ಟಮರ್ಗಳು ಮತ್ತೆ ಒಂದಿಟ್ಟು ಬಳಕೆ ಬಿತ್ತಂದ್ರೆ ನೋಡ್ತೈತ್ರಿ ಹೊಳ್ಳಿ.
ಹಾಂ. ಹಾಂ.
ಎನ್ಕ ಮಟ ಸಣ್ಣಗೆ ಟೆಂಪ್ರವರಿ ಇದನ್ನ ಮಾಡಿದ್ದು ಬೆಸ್ಟ್ ಅಲ್ರಿ ಇದೆಲ್ಲ.
ಹಾಂ.
ಮತ್ತೆ ಕುಂದಿರ್ತಾರೆ ಗಿರಾಕಿಗಳು ಬಂದಂದ್ರೆ. ನೋಡಿದ್ರಲ್ಲ ಇವತ್ತಿಂದ ಫುಡ್ ವ್ಲಾಗಿಂಗ್ ವಿಡಿಯೋ ಯಾವ ರೀತಿ ಇತ್ತು ಅಂತೇಳಿ. ಅವರು ಹೊಸದಾಗಿ ಸ್ಟಾರ್ಟ್ ಮಾಡ್ಯಾರ ಇವಾಗ ಎಗ್ ರೈಸ್ ಅಂಗಡಿ. ನೀವು ಯಾರಾದ್ರೂ ಮುಧೋಳ್ ಸೈಡ್ ಮತ್ತು Galagali ಸೈಡ್ ಏನಾರು ಹೋಗಿದ್ರಪ್ಪ ಅಂದ್ರೆ ಇದು ಯಡಹಳ್ಳಿ ಕ್ರಾಸಿಗಿನ ಇಂಡಿಯನ್ ಪೆಟ್ರೋಲ್ ಪಂಪ್ ಅಪೋಸಿಟ್ ಈ ಎಗ್ ರೈಸ್ ಅಂಗಡಿ ಇಟ್ಟಾರ್ರಿ. ಪಾಪ ಅವರು ಈಗ ಸ್ಟಾರ್ಟಿಂಗ್ ಮಾಡ್ಯಾರ ಹೊಸದಾಗಿ. ಯಾರು ಹೋಗಿದ್ರಪ್ಪ ಅಂದ್ರೆ ಒಂದು ಸಾರಿ ವಿಸಿಟ್ ಮಾಡಿರಿ. ಚಹಾ, ಬಜ್ಜಿ ಮತ್ತು ಬಾಲ್ಡಾಗ ಆಮ್ಲೆಟ, ಎಗ್ ರೈಸ್ ಎಲ್ಲ ಥರ ಇರ್ತೈತೆ ರೀ. ಟೇಸ್ಟ್ ನೋಡಿರಿ, ನಿಮಗೂ ಒಂದು ಸ್ವಲ್ಪ ಹೊಟ್ಟೆ ತುಂಬಿದಂಗೆ ಆಕತಿ, ಅವ್ರಿಗೆ ಒಂದು ಸ್ವಲ್ಪ ವ್ಯಾಪಾರ ಆದಂಗೆ ಆಕತಿ. ಅವರು ಈಗ ಸ್ಟಾರ್ಟಿಂಗ್ ಮಾಡ್ಯಾರು. ಕಡಿಕ ನಿಮಗೆ ಜಾಸ್ತಿ ಏನು ಇದಾಗಲಿಲ್ಲಪ್ಪ ಅಂದ್ರೆ ಕಡಿಗೆ ಒಂದು ಚಹಾ ಇಟ್ಟಿರ್ತಾರೆ, ಒಂದು ಕಪ್ ಚಹಾರ ಕುಡಿದ್ರಪ್ಪ ಅಂದ್ರೆ ಸಾಕ್ರಿ, ಇನ್ನು ಅವ್ರಿಗೆ ವ್ಯಾಪಾರ ಆಕತಿ, ನಿಮಗೂ ಒಂದು ಸ್ವಲ್ಪ ಅನುಕೂಲ ಆಕತ್ರಿ. ಕೆಲವೊಂದು ಟೈಮ್ದಾಗ ಅವರು ಹೇಳಿದ್ರು ಹೊಸ್ದಾಗಿ ಸ್ಟಾರ್ಟ್ ಮಾಡೀವ್ರಿ ಈಗ, ಕೆಲವೊಂದು ಟೈಮ್ದಾಗ ಹತ್ತು ರೂಪಾಯಿನೂ ಉಳಿಯಂಗಿಲ್ಲ, ಆದರೂ ನಾವು ಸ್ವಂತ ದಂಧ ಮಾಡಾಕ್ತೀವಿ ಅಂತೇಳಿ ಖುಷಿಲಿ ಹೋಗ್ತೀವಿ ಅಂದರು. ಅದು ಭಾಳ ಮನ್ಸಿಗೆ ಇಷ್ಟ ಆಯ್ತು ರೀ. ಅದಕ್ಕೆ ನೀವು ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿದಂಗೆ ಆಕತಿ, ಅವ್ರಿಗೆ ಒಂದು ಸ್ವಲ್ಪ ವ್ಯಾಪಾರ ಆಕತ್ರಿ. ಯಾರಾದರೂ ಒಂದು ಸರಿ ಹೋಗಿದ್ರಪ್ಪ ಅಂದ್ರೆ ವಿಸಿಟ್ ಮಾಡಿರಿ. ಇದೇ ರೀತಿಯಾಗಿ ನಮ್ಮ ವಿಡಿಯೋ ಏನಾರು ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಮುಂದಿನ ವಿಡಿಯೋದೊಳಗೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್.
ನಮಸ್ಕಾರ.